ಟ್ರೈನಿನಲ್ಲಿ ಯುವಕ ಯುವತಿ ಪ್ರಯಾಣ ಮಾಡ್ತಾ ಇರ್ತಾರೆ. ಅವರು ಹೋಗ್ತಾ ಇದ್ದ ಬೋಗಿಯಲ್ಲಿ ಬಹುತೇಕ ಪ್ರಯಾಣಿಕರು ಇರುವುದಿಲ್ಲ. ಅಲ್ಲಿಬ್ಬರು ಇಲ್ಲಿಬ್ಬರು ಇರ್ತಾರೆ. ಅದೇ ಸಮಯವನ್ನು ನೋಡಿಕೊಂಡ ಯುವಕ ಆ ಯುವತಿಯ ನಂಬರ್ ಇಸ್ಕೊಂತಾನೆ. ಆದರೆ ಒಂದು ದಿನ ಆ ಯುವತಿಯನ್ನ ಫಾಲೋ ಮಾಡ್ತಾ ಬಂದು ಆ ಯುವತಿಗೆ ಪ್ರಪೋಸ್ ಮಾಡಿ ನಂತರ ಅವಳನ್ನ Hello crazy peoples, welcome back. ಆ ದಿನ ಬೆಳಗ್ಗೆ ಚೆನ್ನೈ ಟು ನಾಗಪಟ್ಟಣಂ ಹೋಗುವ ರೈಲು ಬೆಳಗ್ಗೆ ಎಂಟು ಗಂಟೆ ಸಮಯಕ್ಕೆ ಹೋಗ್ತಾ ಇರುತ್ತೆ. ಆದರೆ ಅಲ್ಲಿ ಬಹುತೇಕ ಬೋಗಿಗಳು ಖಾಲಿನೇ ಇರ್ತವೆ. ಒಂದು ಬೋಗಿಯಲ್ಲಿ ಇಬ್ಬರು ಪ್ಯಾಸೆಂಜರ್ಸ್ ಕುಳಿತುಕೊಂಡಿರ್ತಾರೆ. ಅವರಲ್ಲಿ ಒಬ್ಬರು ಇಪ್ಪತ್ತೊಂದು ವರ್ಷದ ರಾಮಚಂದ್ರನ್ ಮತ್ತೆ ಹತ್ತೊಂಬತ್ತು ವರ್ಷದ ಶ್ವೇತಾ. ರಾಮಚಂದ್ರನ್ ಚೆನ್ನೈ ಔಟ್ಸ್ಕರ್ಟ್ ನಲ್ಲಿ ಕಾರ್ ಮ್ಯಾನುಫ್ಯಾಕ್ಚರ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಇನ್ನು ಶ್ವೇತಾ ಮದ್ರಾಸ್ ಕ್ರಿಶ್ಚಿಯನ್ ಕಾಲೇಜ್ ನಲ್ಲಿ B S C lab technology ಓದ್ತಾ ಇರ್ತಾಳೆ. ಇವರಿಬ್ಬರು ಖಾಲಿ ಇದ್ದ ಒಂದು ಟ್ರೈನ್ ಬೋಗಿಯಲ್ಲಿ ಕುಳಿತುಕೊಂಡಿರ್ತಾರೆ. ಹಾಗೆ ಇವರಿಬ್ಬರು ಒಬ್ಬರಿಗೊಬ್ಬರನ್ನ ನೋಡ್ತಾ ಇರ್ತಾರೆ. ನಂತರ ಒಂದು ಸ್ಟೇಷನ್ ಹತ್ರ ಇಳಿದ ರಾಮಚಂದ್ರನ್ ಒಂದು ವಾಟರ್ ಬಾಟಲ್ ತೆಗೆದುಕೊಂಡು ಪುನಃ ಟ್ರೈನ್ ಹತ್ತಿ ಕುಳಿತುಕೊಳ್ತಾನೆ. ಶ್ವೇತಾ ಪದೇ ಪದೇ ರಾಮಚಂದ್ರನನ್ನ ನೋಡ್ತಾ ಇರ್ತಾಳೆ. ಈ ಕಡೆ ಅವಳು ನೋಡುವುದು ರಾಮಚಂದ್ರನಿಗೂ ಗೊತ್ತಿರುತ್ತೆ. ಮೊದಲಿಗೆ ರಾಮಚಂದ್ರನಿಗೆ ಶ್ವೇತಾಳ ಜೊತೆ ಮಾತನಾಡೋದಕ್ಕೆ ಭಯ ಆಗುತ್ತೆ. ಆದ್ರೂ ಧೈರ್ಯ ಮಾಡಿ ನೀರು ಕುಡಿತೀರಾ ಅಂತ ಕೇಳ್ತಾನೆ. ಈ ಕಡೆ ಶ್ವೇತಾಳು ಸಹ ಅವನು ಯಾವಾಗ ಮಾತಾಡ್ತಾನೆ ಅಂತಾನೆ ಕಾಯ್ತಾ ಇರ್ತಾಳೆ. ರಾಮಚಂದ್ರನ್ ಅವಳಿಗೆ ವಾಟರ್ ಬಾಟಲ್ ಕೊಡ್ತಾನೆ. ಅದಕ್ಕೆ ಶ್ವೇತಾ thanks ಅಂತ ಹೇಳ್ತಾಳೆ. ನಂತರ ರಾಮಚಂದ್ರನ್ ನಿಮ್ಮ ಹೆಸರು ಏನು ಅಂತ ಕೇಳ್ತಾನೆ. ಹೀಗೆ ಮೂರನೇ ಸ್ಟೇಷನ್ ಹತ್ರ ಪ್ರಾರಂಭವಾದ ಈ ಸ್ನೇಹ ನಾಗಪಟ್ಟಣಂಗೆ ಇಳುವಷ್ಟರಲ್ಲಿ ಪ್ರೀತಿಯಾಗಿ ಬದಲಾಗುತ್ತೆ. ಆದರೆ ರಾಮಚಂದ್ರನಿಗೆ I love you ಅಂತ ಹೇಳೋದಕ್ಕೆ ಧೈರ್ಯ ಬರೋದಿಲ್ಲ. ಆದರೆ ಕೊನೆ ಸ್ಟೇಷನ್ಗೆ ಬರುವಷ್ಟರಲ್ಲಿ ಹಾಗೋ ಹೀಗೋ ಧೈರ್ಯ ಮಾಡಿ ಅವಳ ಫೋನ್ ನಂಬರ್ ಇಸ್ಕೊಂತಾನೆ. ಅವಳು ಸಹ ಸಂತೋಷದಿಂದಲೇ ಅವನಿಗೆ ಫೋನ್ ನಂಬರ್ ಕೊಡ್ತಾಳೆ. ಹೀಗೆ ಮುನ್ನೂರು ಕಿಲೋಮೀಟರ್ ದೂರ ಪ್ರಯಾಣಿಸುವಷ್ಟರಲ್ಲಿಯೇ ಸ್ನೇಹ, ಪ್ರೀತಿ ಹಾಗೆ ನಂಬರ್ ಎಕ್ಸ್ಚೇಂಜ್ ಅವರಿಬ್ಬರ ನಡುವೆ ಆಗಿರುತ್ತೆ. ರಾಮಚಂದ್ರನ್ ಮನಸ್ಸಲ್ಲಿಯೇ ಹೀಗಂತ ಅಂದುಕೊಳ್ತಾನೆ, ಒಬ್ಬ ಅಪರಿಚಿತ ವ್ಯಕ್ತಿಗೆ ಯಾರು ಯಾಕೆ ನಂಬರ್ ಕೊಡ್ತಾರೆ? ಬಹುಶಃ ನಾನು ಅವಳಿಗೆ ಇಷ್ಟ ಆಗಿರ್ಬೇಕು, ಇಲ್ಲ ಅಂದ್ರೆ ನನ್ನ ಮೇಲೆ ನಂಬಿಕೆಯಿಂದ ಫೋನ್ ನಂಬರ್ ಕೊಟ್ಟಿರ್ಬೇಕು ಅಂತ ರಾಮಚಂದ್ರನ್ ಅನ್ಕೊಂತಾನೆ. ಹಾಗೆ ಶ್ವೇತಾ ನನ್ನನ್ನ ಲವ್ ಮಾಡ್ತಾ ಇರಬಹುದು ಅಂತ ಭ್ರಮೆಯಲ್ಲಿ ಇರ್ತಾನೆ ರಾಮಚಂದ್ರನ್. ಆದರೆ ಸ್ವಲ್ಪ ಸಮಯ ಆದ ಮೇಲೆ ಅವಳು ಇಳಿಯುವ ಸ್ಟೇಷನ್ ಹತ್ರ ಬರ್ತಾ ಇರುತ್ತೆ. ಹೀಗಾಗಿ ಅವಳು ಹೋಗ್ತಾಳೆ ಅನ್ನೋದು ತಿಳಿದ ರಾಮಚಂದ್ರನ್ ಅವಳಿಗೆ ಹೇಗಾದ್ರೂ ಮಾಡಿ ಪ್ರಪೋಸ್ ಮಾಡ್ಬೇಕಲ್ಲ ಅಂತ ಯೋಚನೆ ಮಾಡ್ತಾನೆ. ಸ್ವಲ್ಪ ಸಮಯದ ನಂತರ ಶ್ವೇತಾ ಇಳಿಯುವ ಸ್ಟೇಷನ್ ಬರುತ್ತೆ. ಹೀಗಾಗಿ ತನ್ನ ಬ್ಯಾಗನ್ನ ತಗೊಂಡು ರಾಮಚಂದ್ರನನ್ನ ನೋಡಿಕೊಂಡೇ ಟ್ರೈನ್ ಇಂದ ಕೆಳಗಡೆ ಇಳಿತಾಳೆ. ಇದರಿಂದ ರಾಮಚಂದ್ರನಿಗೆ ಏನ್ ಮಾಡ್ಬೇಕು ಅನ್ನೋದು ಅರ್ಥ ಆಗಲ್ಲ. ಹೀಗಾಗಿ ಅವಳು ಟ್ರೈನ್ ಇಳಿದ ಮೇಲೆ ಅವನು ಸಹ ಅವಳನ್ನ ಫಾಲೋ ಮಾಡ್ತಾನೆ. ನಂತರ ಅವಳನ್ನ ಕೂಗಿ ನಿಲ್ಲಿಸಿ ನಿಮಗೊಂದು ಕೊನೆ ಮಾತು ಹೇಳ್ಬೇಕು ಅಂತ ಹೇಳ್ತಾನೆ. ಹಾಗೆ ಒಂದು ನಿಮಿಷ ಇಲ್ಲೇ ಇರಿ ಅಂತ ಹೇಳ್ತಾ ತನ್ನ ಬ್ಯಾಗನ್ನ ಅವಳ ಹತ್ರ ಕೊಟ್ಟು ಅಂಗಡಿಗೆ ಹೋಗ್ತಾನೆ. ಹಾಗೆ ಆ ಅಂಗಡಿಗೆ ಹೋಗಿ ನೂರ ಐವತ್ತು ರೂಪಾಯಿ ಕೊಟ್ಟು ಒಂದು ಕ್ಯಾಡ್ಬರಿ ಚಾಕ್ಲೇಟ್ ತಗೊಂಡು ಚಾಕ್ಲೇಟ್ ಮೇಲೆ I love you ಅಂತ ಬರೆದು ಶ್ವೇತಾಗೆ ಕೊಡ್ತಾನೆ. ತನ್ನ ಮನಸ್ಸಿನ ಭಾವನೆಯನ್ನ ಬಾಯಲ್ಲಿ ಹೇಳದಾಗಲ್ಲನ್ನ ಚಾಕ್ಲೇಟ್ ಮೇಲೆ ಬರೆದು ಕೊಟ್ಟ ಈ ಐಡಿಯಾ ಶ್ವೇತಾಗೆ ಇಷ್ಟ ಆಗುತ್ತೆ. ಆದರೆ I love you two ಅಂತ ಹೇಳದೆ thank you ಅಂತ ಹೇಳಿ ಆ ಚಾಕ್ಲೇಟ್ ಅನ್ನ ಇಸ್ಕೊಂತಾಳೆ. ಅದೇ ಸಮಯಕ್ಕೆ ಅವಳ ಮನೆಯವರ ಫೋನ್ ಬಂದ ಮೇಲೆ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ರಾಮಚಂದ್ರನಿಗೆ ಆ ಟ್ರೈನ್ ಜರ್ನಿ ಒಂದು ಕನಸಿನ ಹಾಗೆ ಕಾಣುತ್ತೆ. ತನ್ನನ್ನೇ ತಾನು ಹೀರೋ ಅಂತ ಅನ್ಕೊಂಡು ಹಾಗೆ ಟ್ರೈನಿನಲ್ಲಿ ಆದ ಘಟನೆಯನ್ನ ಅವನ ಫ್ರೆಂಡ್ಗೆ ಹೇಳ್ತಾ ಬಿಲ್ಡಪ್ ಕೊಡ್ತಾ ಇರ್ತಾನೆ.
ಅವತ್ತು ಟ್ರೈನಿನಲ್ಲಿ ಶ್ವೇತಾಳ ನಂಬರ್ ತಗೊಂಡ ರಾಮಚಂದ್ರನ್ ಅವಳ ನಂಬರ್ಗೆ ಮೆಸೇಜ್ ಮಾಡ್ತಾನೆ ರಾಮಚಂದ್ರನ್. ಆದರೆ ಅವಳಿಂದ ಯಾವುದೇ ರಿಪ್ಲೈ ಬರೋದಿಲ್ಲ. ಹೀಗಾಗಿ ಬಿಜಿ ಇರಬಹುದು ಅಂತ ಮತ್ತೆ ಕಾಲ್ ಕೂಡ ಮಾಡೋದಿಲ್ಲ. ನಾಳೆ ಮಾಡಿದ್ರೆ ಆಯ್ತು ಬಿಡು ಅನ್ಕೊಂಡಿರ್ತಾನೆ. ಆದರೆ ರಾತ್ರಿ ಹತ್ತು ಗಂಟೆವರೆಗೂ ಅವಳ ಮೆಸೇಜ್ಗಾಗಿ ಕಾಯ್ತಾ ಇರ್ತಾನೆ. ಅವನು ಹೋಗುತ್ತಿದ್ದ ಕೆಲಸಕ್ಕೂ ಹೋಗೋದಿಲ್ಲ, ಬೇರೆ ಲೋಕದಲ್ಲಿಯೇ ಮುಳುಗಿ ಬಿಡ್ತಾನೆ. ಆದರೆ ಎರಡು ದಿನ ಆದ್ರೂ ಶ್ವೇತಾಳ ಕಡೆಯಿಂದ ರಿಪ್ಲೈ ಬರೋದಿಲ್ಲ. ಹೀಗಾಗಿ ತಾನೇ ಮತ್ತೊಂದು ಸಲ, ನಾನು ಕೊಟ್ಟಿರುವ ಚಾಕ್ಲೇಟ್ ಬಿಸಿಲಿನ ತಾಪಕ್ಕೆ ಕರಗಿರಬಹುದು, ಆದ್ರೆ ನನ್ನ ಮನಸ್ಸಲ್ಲಿ ಇರುವ ನಿನ್ನ ರೂಪ ಇನ್ನೂ ಹಾಗೇ ಇದೆ, ಇನ್ನೂ ಕೂಡ ಫ್ರೆಶ್ ಆಗಿಯೇ ಇದೆ, ಇಂತಿ ನಿಮ್ಮ ರಾಮು ಹೀಗಂತ ಟೆಕ್ಸ್ಟ್ ಮಾಡ್ತಾನೆ. ಆದರೆ ಈ ಸಲ ಆ ಮೆಸೇಜ್ ಅನ್ನ ನೋಡ್ತಾಳೆ ಶ್ವೇತಾ. ಹಾಗೆ ಅವಳು ಸಹ ಆ ಲವ್ ಸಿಂಬಲ್ಗೆ ಇನ್ನೊಂದಷ್ಟು ಹಾರ್ಟ್ ಮತ್ತೆ ಕಿಸ್ ಸಿಂಬಲ್ ಹಾಕಿ ರಿಪ್ಲೈ ಮಾಡ್ತಾಳೆ. ಈ ತರ ಶುರುವಾದ ಸ್ನೇಹ ಪ್ರೀತಿಯಾಗಿ ಬದಲಾಗಿ ಕೊನೆಗೆ ಇಬ್ಬರು ಪ್ರೀತಿ ಮಾಡಲು ಶುರು ಮಾಡ್ತಾರೆ. ವೀಕೆಂಡ್ ಬಂದ್ರೆ ಸಾಕು ಇವರಿಬ್ಬರು ಅಲ್ಲಿ ಇಲ್ಲಿ ಸುತ್ತಾಡಕ್ಕೆ ಹೋಗ್ತಾರೆ. ಅವಳ ಕಾಲೇಜ್ ಟೈಮ್ ಅಲ್ಲಿ ರಾಮಚಂದ್ರನ್ ಜೊತೆ ಸಮಯ ಕಳೀತಾ ಇದ್ಲು. ಈ ಕಡೆ ರಾಮಚಂದ್ರನು ಕೂಡ ಕಂಪನಿಗೆ ರಜೆ ಹಾಕಿ ಶ್ವೇತಾಳ ಜೊತೆನೆ ಸುತ್ತಾಡುತ್ತಿದ್ದ. ಆದರೆ ಲಾಕ್ಡೌನ್ ಬಂದು ಇವರ ಮೋಜು ಮಸ್ತಿಗೆ ಕಡಿವಾಣ ಹಾಕುತ್ತೆ. ಆದ್ರೂ ಸಹ ದಿನದ ಹೆಚ್ಚು ಸಮಯ ಫೋನಿನಲ್ಲೇ ಮಾತನಾಡುತ್ತಿದ್ರು. ಆದರೆ ಕೆಲ ದಿನಗಳ ನಂತರ ರಾಮಚಂದ್ರನ್ ಫೋನ್ ಮಾಡಿದ ಪ್ರತಿ ಕ್ಷಣನೂ ಶ್ವೇತಾಳ ನಂಬರ್ ಬಿಜಿ ಅಂತ ಬರ್ತಾ ಇರುತ್ತೆ. ದಿನದಲ್ಲಿ ಹತ್ತು ಸಲ ಫೋನ್ ಮಾಡಿದ್ರು ಬಿಜಿ ಅಂತಾನೆ ಬರ್ತಾ ಇರುತ್ತೆ. ಶ್ವೇತಾ ಮಾತ್ರ ಮರಳಿ ರಾಮಚಂದ್ರನಿಗೆ ಫೋನ್ ಮಾಡ್ತಾ ಇರೋದಿಲ್ಲ. ಮತ್ತೆ ರಾಮಚಂದ್ರನ್ ಕಾಲ್ ಮಾಡಿ ಮಾತನಾಡುವಾಗ ಚೆನ್ನಾಗಿ ಮಾತನಾಡುವುದಿಲ್ಲ, ಬೇಕು ಬೇಡ ರೀತಿ ಮಾತನಾಡ್ತಾ ಇರ್ತಾಳೆ. ಕಾಲೇಜ್ ಸ್ಟಾರ್ಟ್ ಆದ್ರೂ ಮುಖಕ್ಕೆ ಮಾಸ್ಕ್ ಹಾಕಿಕೊಂಡು ರಾಮಚಂದ್ರನ್ಗೆ ಕಾಣಿಸದೆ ಹೋಗ್ತಾ ಇರ್ತಾಳೆ. ಹೀಗೆ ಕೆಲ ದಿನಗಳು ಕಳೆದ ಮೇಲೆ ಶ್ವೇತಾ ನನ್ನನ್ನ ದೂರ ಇಡ್ತಾ ಇರೋ ವಿಷಯ ರಾಮಚಂದ್ರನ್ಗೆ ಗೊತ್ತಾಗುತ್ತೆ. ಹೀಗೆ ಒಂದು ಸಲ ನಿನ್ನನ್ನ ನೋಡಿ ಮಾತನಾಡಬೇಕು, ಒಂದು ಸಲ ಮೀಟ್ ಆಗೋಣ ಅಂತ ಹೇಳ್ತಾನೆ. ಅದಕ್ಕೆ ಶ್ವೇತಾ, ಇಲ್ಲ ನಾನು ಓದ್ಕೊಳ್ಬೇಕು, ನನಗೆ ಟೈಮ್ ಇಲ್ಲ, ಹಾಗೆ ನನಗೆ ಮಾರ್ಕಸ್ ಕೂಡ ಕಡಿಮೆ ಬಂದಿದೆ, ಈ ಪ್ರೀತಿ ಪ್ರೇಮ ಈಗ ಬೇಡ, ಹಾಗೆ ನಮ್ಮ ಮನೆಯಲ್ಲಿ ನನ್ನ ಮೇಲೆ ಕೋಪಗೊಂಡಿದ್ದಾರೆ ಅಂತ ಹೇಳ್ತಾಳೆ. ಅದಕ್ಕೆ ರಾಮಚಂದ್ರನ್, ನೀನು ಬೇರೆಯವರ ಜೊತೆ ಗಂಟೆ ಗಂಟಲೆ ಮಾತನಾಡಬಹುದು, ಆದ್ರೆ ನನ್ನ ಜೊತೆ ಮಾತನಾಡಿದರೆ ನಿಮ್ಮ ಮನೆಯಲ್ಲಿ ಬೈತಾರ, ಹೀಗೆ ಫೋನಿನಲ್ಲೇ ಜಗಳ ಮಾಡ್ತಾನೆ. ನೀನು ಸುಂದರವಾಗಿದೀಯಾ, ಯಾರ್ ಬೇಕಾದ್ರೂ ಸುಲಭವಾಗಿ ಬೀಳ್ತಾರೆ ಅಂತ ಅನ್ಕೊಂಡಿದೀಯಾ, ನನ್ನನ್ನ ಬಕ್ರ ಮಾಡಿದ ಹಾಗೆ ಬೇರೆಯವರನ್ನ ಬಕ್ರ ಮಾಡ್ಬೇಕು ಅಂತ ಅನ್ಕೊಂಡಿದೀಯಾ, ಹೀಗೆ ಬಾಯಿಗೆ ಬಂದ ಹಾಗೆ ಮಾತನಾಡ್ತಾನೆ. ಇದನ್ನ ಕೇಳಿ ಶ್ವೇತಾ ಅಲ್ಲಿಗೆ ಕಾಲ್ ಕಟ್ ಮಾಡ್ತಾಳೆ. ನಂತರ ರಾಮಚಂದ್ರನ್ ಎಷ್ಟೇ ಕಾಲ್ ಮಾಡಿದ್ರು ಶ್ವೇತಾ ಕಾಲ್ ಪಿಕ್ ಮಾಡೋದಿಲ್ಲ. ಎರಡ್ ಸಾವಿರದ ಇಪ್ಪತ್ತೆರಡು ಸೆಪ್ಟೆಂಬರ್ ಇಪ್ಪತ್ಮೂರು ಎಂದಿನಂತೆ ಶ್ವೇತಾ ಚೆನ್ನೈ ರೈಲ್ವೆ ಸ್ಟೇಷನ್ ನಲ್ಲಿ ಮಧ್ಯಾಹ್ನ ಒಂದು ಗಂಟೆ ಸಮಯಕ್ಕೆ ಬರ್ತಾಳೆ. ನಂತರ ಸಾಯಂಕಾಲ ಆರು ಗಂಟೆಗೆ ಎಂ ಸಿ ಸಿ ಕ್ಯಾಂಪ್ನಿಂದ ಮನೆಗೆ ಹೋಗ್ತಾ ಇರ್ತಾಳೆ. ಅವಳು ಯಾವ ಟೈಮಿಗೆ ಮನೆಗೆ ಹೋಗ್ತಾಳೆ, ಯಾವ ಟೈಮಿಗೆ ಕಾಲೇಜ್ಗೆ ಬರ್ತಾಳೆ, ಇದೆಲ್ಲ ರಾಮಚಂದ್ರನ್ಗೆ ಚೆನ್ನಾಗಿಯೇ ಗೊತ್ತಿರುತ್ತೆ. ಹೀಗಾಗಿ ಶ್ವೇತಾ ಬರೋವರೆಗೂ ರಾಮಚಂದ್ರನ್ ಆ ಸ್ಟೇಷನ್ ಅಲ್ಲೇ ಅಡಿಗೆ ಕುಂತಿರ್ತಾನೆ. ಆ ದಿನ ಸಮಯ ಒಂದು ಮೂವತ್ತು ಮಧ್ಯಾಹ್ನ. ಶ್ವೇತಾ ಮತ್ತು ಅವಳ ಫ್ರೆಂಡ್ಸ್ ಆ ರೈಲ್ವೆ ಸ್ಟೇಷನ್ಗೆ ಎಂದಿನಂತೆ ಬರ್ತಾರೆ. ಅದೇ ಸಮಯಕ್ಕೆ ಹಿಂದಿನಿಂದ ಬಂದ ರಾಮಚಂದ್ರನ್ ತಕ್ಷಣ ಶ್ವೇತಾಳ ಮುಂದೆ ಬರ್ತಾನೆ. ಹಾಗೆ ನಿನ್ನ ಜೊತೆ ಸ್ವಲ್ಪ ಮಾತನಾಡಬೇಕು ಅಂತ ಹೇಳ್ತಾನೆ. ಅದಕ್ಕೆ ಶ್ವೇತಾ, ಮಾತನಾಡಲು ಏನೂ ಇಲ್ಲ, ನಾವಿಬ್ಬರು ಬ್ರೇಕಪ್ ಮಾಡಿಕೊಳ್ಳೋಣ ಎಂದು ನೇರವಾಗಿ ಹೇಳಿಬಿಡ್ತಾಳೆ. ಇದರಿಂದ ಇವರಿಬ್ಬರ ನಡುವೆ ಜಗಳ ಆಗುತ್ತೆ. ಹೀಗೆ ಸಿಟ್ಟಿನಿಂದ ನನಗೆ ಮೋಸ ಮಾಡ್ತೀಯಾ, ನನ್ನ ಜೊತೆ ಟೈಮ್ ಪಾಸ್ ಮಾಡ್ತೀಯಾ ಅಂತ ತನ್ನ ಜೇಬಿನಿಂದ ಚಾಕುವನ್ನು ತೆಗೆದು ಶ್ವೇತಾಳ ಕುತ್ತಿಗೆಗೆ ಚುಚ್ಚುತ್ತಾನೆ.
ಆ ದಾಳಿಯಿಂದ ಭಯಪಟ್ಟ ಶ್ವೇತಾಳ ಫ್ರೆಂಡ್ಸ್ ಚೀರಾಡಲು ಶುರು ಮಾಡ್ತಾರೆ. ಅಷ್ಟರಲ್ಲಿ ರಾಮಚಂದ್ರನ್ ಶ್ವೇತಾಳ ಹೊಟ್ಟಿಗೆಗೆ ಮೂರು ಬಾರಿ ಚಾಕುವಿಂದ ಚುಚ್ಚಿ ಬಿಡ್ತಾನೆ. ನಂತರ ಅಲ್ಲಿನ ಜನರು ಅವನನ್ನ ಹಿಡಿದುಕೊಳ್ಳಲು ಹೋಗುವಾಗ ರಾಮಚಂದ್ರನ್, ನೀವು ಯಾರಾದರೂ ನನ್ನ ಹತ್ರ ಬಂದ್ರೆ ನಾನು ಚಾಕುವಿನಿಂದ ಚುಚ್ಚಿಕೊಳ್ಳುತ್ತೇನೆ ಅಂತ ಚಾಕುವನ್ನ ಅವನ ಕತ್ತಿನ ಹತ್ರ ಇಟ್ಟುಕೊಳ್ತಾನೆ. ಆದ್ರೂ ಒಬ್ಬ ವ್ಯಕ್ತಿ ಹಿಂದಿನಿಂದ ಬಂದು ಅವನನ್ನ ಹಿಡಿದುಕೊಂಡು ಬಿಡ್ತಾನೆ. ಹಾಗೆ ಇನ್ನೊಬ್ಬ ವ್ಯಕ್ತಿ ಶ್ವೇತಾಳ ಹೊಟ್ಟಿಗೆಗೆ ಬಟ್ಟೆ ಕಟ್ಟಿ ಹೊಟ್ಟೆಯಿಂದ ಬರುವ ರಕ್ತವನ್ನ ನಿಲ್ಲಿಸಲು ಪ್ರಯತ್ನ ಪಡ್ತಾರೆ. ಹಾಗೆ ಇನ್ನು ಕೆಲವರು ಪೊಲೀಸರಿಗೆ ಫೋನ್ ಮಾಡ್ತಾರೆ. ಐದು ನಿಮಿಷದ ನಂತರ ಆ ಸ್ಥಳಕ್ಕೆ ಪೊಲೀಸರು ಬರ್ತಾರೆ. ಅಲ್ಲಿವರೆಗೆ ಶ್ವೇತಾಳ ಉಸಿರು ಇರುತ್ತೆ. ತಕ್ಷಣ ಅವಳನ್ನ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವ ದಾರಿಯಲ್ಲಿ ಶ್ವೇತಾ ಸಾವನ್ನಪ್ಪುತ್ತಾಳೆ. ಈ ವಿಷಯ ತಿಳಿದ ತಕ್ಷಣ ಶ್ವೇತಾಳ ಪೋಷಕರು ಅಳುತ್ತಾ ಅಲ್ಲಿಗೆ ಬರ್ತಾರೆ. ಶ್ವೇತಾಳನ್ನು ನೋಡಿದ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿತ್ತು. ಕೇವಲ ಹತ್ತೊಂಬತ್ತು ವರ್ಷದಲ್ಲಿಯೇ ಪ್ರೀತಿ ಪ್ರೇಮ ಅಂತ ಹೋಗಿ ತನ್ನ ಪ್ರಾಣವನ್ನೇ ಕಳೆದುಕೊಳ್ತಾಳೆ. ನಂತರ ಪೊಲೀಸರು ರಾಮಚಂದ್ರನನ್ನ ಬಂಧಿಸಿ ಅವನನ್ನ ವಿಚಾರಣೆ ನಡೆಸಿದಾಗ ಆ ಟ್ರೈನ್ ಸ್ಟೋರಿ ಹೇಳ್ತಾನೆ. ಹಾಗೆ ಅವಳು ನನ್ನನ್ನ ಬಿಟ್ಟು ಬೇರೆ ಹುಡುಗನ ಜೊತೆ ಇದ್ದಿದ್ದಕ್ಕೆ ನಾನು ಅವಳನ್ನ ಕೊಂದಿದ್ದೇನೆ ಅಂತ ಹೇಳ್ತಾನೆ. ಅದಕ್ಕೆ ಪೊಲೀಸರು, ಕೊಲೆ ಮಾಡಿದೀಯಲ್ಲ, ಈಗ ನಿನ್ನ ಪ್ರೀತಿ ಸಿಕ್ತಾ? ಪ್ರೀತಿಗೋಸ್ಕರ ಕೊಲೆ ಮಾಡಿದೀಯಲ್ಲ, ಈಗ ನೀನು ಜೀವನ ಪೂರ್ತಿ ಜೈಲಲ್ಲೇ ಇರಬೇಕು. ನಿನ್ನನ್ನ ನಂಬ್ಕೊಂಡಿದ್ದ ನಿನ್ನ ತಂದೆ ತಾಯಿ ಏನ್ ಮಾಡ್ಬೇಕು? ಹಾಗೆ ಶ್ವೇತಾಳ ತಂದೆ ತಾಯಿ ದುಃಖವನ್ನ ಯಾರು ನೀಗಿಸಬೇಕು? ಹೀಗಂತ ಹೇಳಿ ಅಲ್ಲಿ ಅವನಿಗೆ ಬೈತಾರೆ. ಕೊಲೆ ಮಾಡುವನು ಪ್ರೀತಿ ಮಾಡುವುದಿಲ್ಲ. ಕೆಲವೊಮ್ಮೆ ಯಾವುದೇ ಸಮಯದಲ್ಲಿ ಪ್ರೀತಿ ಹುಟ್ಟುತ್ತೆ, ಹಾಗೆ ಕೆಲವೊಮ್ಮೆ ಅದೇ ಪ್ರೀತಿ ಮಾಯವಾಗಿ ಬಿಡುತ್ತೆ. ಎಲ್ಲವನ್ನು ಸ್ವೀಕರಿಸಬೇಕು. ಟ್ರೈನಿನಲ್ಲಿ ಶುರುವಾದ ಪ್ರೀತಿ ಕೊನೆ ತನಕ ಇರಬೇಕು ಅನ್ನೋದು ತಪ್ಪಿಲ್ಲ. ಅವಳು ಭವಿಷ್ಯಕ್ಕಾಗಿ ತನ್ನ ನಿರ್ಧಾರವನ್ನ ಬದಲಿಸಿಕೊಂಡಿರಬಹುದಲ್ಲ, ಅದರಲ್ಲಿ ತಪ್ಪೇನು? ನೀನು ಕೋಪದಿಂದ ಹೇಳುವ ಬದಲಾಗಿ ಪ್ರೀತಿಯಿಂದ ಹೇಳಿದ್ರೆ ಬಹುಶಃ ಅವಳು ಒಪ್ಪಿಕೊಳ್ತಾ ಇದ್ರೇನು. ಅವಳು ಬ್ರೇಕಪ್ ಮಾಡಿಕೊಳ್ಬೇಕಂದಿದ್ರೆ ಅವಳನ್ನ ಬಿಡಬೇಕಿತ್ತು. ಬಲವಂತದ ಪ್ರೀತಿ ನಿಲ್ಲುವುದಿಲ್ಲ. ನಿನ್ನಂತವರಿಗೆ ಯಾವಾಗ ಬುದ್ಧಿ ಬರುತ್ತೋ ಅಂತ ರಾಮಚಂದ್ರನ್ಗೆ ಬೈತಾರೆ. ಆದ್ರೂ ಎಷ್ಟೇ ಬೈದ್ರು ಹೊಡೆದರು ಹೋದ ಜೀವ ಬರೋದಿಲ್ಲ. ಎನಿವೇ, ನಿಮಗೊಂದು ಪ್ರಶ್ನೆ, ಇದರಲ್ಲಿ ಯಾರದ್ದು ತಪ್ಪಿತ್ತು, ಶ್ವೇತಾಳದ್ದ ಅಥವಾ ರಾಮಚಂದ್ರನದ್ದ? ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ತಾನು ಹೆತ್ತ ತಾಯಿ ತನ್ನ ಚಿಕ್ಕ ಮಕ್ಕಳನ್ನ ಯಾವ ರೀತಿಯಾಗಿ ಕೊಂದಿದ್ದಳು ಅಂತ ಈ ವಿಡಿಯೋದಲ್ಲಿ ಇದೆ. ಆಸಕ್ತಿ ಇದ್ದವರು ಈ ವಿಡಿಯೋ ನೋಡಿ. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ವಿಡಿಯೋ ಇಷ್ಟ ಆದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾ ಸಿಗ್ತೀನಿ, ಅಲ್ಲಿ ತನಕ ಬಿ ಕೇರ್ಫುಲ್.